Sandalwood ನಲ್ಲಿ ಲೈಂಗಿಕ ದೌರ್ಜನ್ಯದ ಆರೋಪ ಕೇಳಿ ಬಂದಿದೆ. ಲೈಂಗಿಕ ದೌರ್ಜನ್ಯದ ವಿರುದ್ಧ ಫೈರ್ ಸಂಸ್ಥೆ ಹೋರಾಟ ಮಾಡ್ತಾ ಇದೆ. ಚುನಾವಣೆ ಆಗಿ ಅಧ್ಯಕ್ಷ ನೇಮಕ ಆದ್ರೂ ಕೂಡ ಇನ್ನೂ ತನಕ ಕಮಿಟಿ ರಚನೆಯಾಗಿಲ್ಲ. ಚಲನಚಿತ್ರ ವಾಣಿಜ್ಯ ಮಂಡಳಿ ವಿರುದ್ಧ ಸದಸ್ಯರು ಸಿಡಿದೆದ್ದಿದ್ದಾರೆ. ಸಮಿತಿ ಆಗೋ ತನಕ ನಮ್ಮ ಹೋರಾಟ ಮುಂದುವರಿಯುತ್ತೆ ಅಂತ ಸದಸ್ಯರು ಕೂಡ ಹೇಳ್ತಾ ಇದ್ದಾರೆ. ನಾವು ಗಮನಿಸಬೇಕು, ಈ ಹಿಂದೆ ಒಂದು ಕಮಿಟಿ ರಚನೆ ಆಗಲೇಬೇಕು ಅನ್ನೋ ನಿಟ್ಟಿನಲ್ಲಿ ಸಿಎಂ ಸಿದ್ದರಾಮಯ್ಯನವರಿಗೆ ಹಲವರು ಒಂದು ಪತ್ರವನ್ನ ಬರೆದಿದ್ರು. ಅದನ್ನ ಕನ್ಸಿಡರ್ ಮಾಡಿ ಸಿಎಂ ಸಿದ್ದರಾಮಯ್ಯನವರು ಕಮಿಟಿ ರಚನೆ ಆಗಬೇಕು ಅಂತ ಕೂಡ ಹೇಳಿದ್ದಾರೆ. ಕಾರಣ ಇಷ್ಟೇ, Sandalwood ನಲ್ಲೂ ಕೂಡ ಕಾಸ್ಟಿಂಗ್ ಕೌಚ್ ತಲೆ ಎತ್ತಿದೆ ಅಂತ. ಬರೀ ಒಂದು ವರ್ಗ ಮಾತ್ರ ಅಲ್ಲ, ಅಥವಾ ಹೀರೋ ಹೀರೋಯಿನ್ ಅಂತ ನೋಡಬೇಡಿ ನೀವು, ಪ್ರತಿಯೊಂದು ವಲಯದಲ್ಲೂ ಕೂಡ ಕೆಲಸ ಮಾಡೋರ್ಗೆ ಅದರಿಂದ ಸಮಸ್ಯೆ ಆಗ್ತಾ ಇದೆ. ಅದನ್ನ ತಡೆಗಟ್ಟೋ ನಿಟ್ಟಿನಲ್ಲಿ ಒಂದು ಕಮಿಟಿ ರಚನೆ ಆದ್ರೆ ಒಳ್ಳೆಯದು ಅನ್ನೋ ರೀತಿಯಲ್ಲಿ ಪತ್ರ ಬರೆದಿದ್ರು. ಬಟ್ ಇಲ್ಲಿ ತನಕ ಯಾಕೆ ಕಮಿಟಿ ರಚನೆ ಆಗಿಲ್ಲ ಅನ್ನೋದೇ ಪ್ರಶ್ನೆ.
ಹೇಮಾ ಕಮಿಟಿ ರಿಪೋರ್ಟ್ ತರ್ಬೋದು ಅಂತ.
ಫೈರ್ ಸಂಸ್ಥೆದವರು ಸಿಎಂಗೆ ಮನವಿ ಮಾಡಿದ್ರು, ಮಹಿಳಾ ಆಯೋಗಕ್ಕೆ ಮನವಿ ಮಾಡಿದ್ರು. ಮಹಿಳಾ ಆಯೋಗ ಸಹ ಏನು ಆ ಫಿಲಿಂ ಚೇಂಬರ್ಗೆ ಒಂದು ಸಭೆ ಮಾಡಿ ಫಾಸ್ಟ್ ಕಮಿಟಿ ಮಾಡಿ ಅಂತ ಒಂದ್ ಕಡೆ ಸೂಚನೆ ಸಹ ನೀಡಿತ್ತು. ಬಟ್ ಇದೀಗ ಯಾವುದೂ ಕಮಿಟಿ ಆಗಿಲ್ಲ, ಇದರ ಬಗ್ಗೆ ತನಿಖೆಗೆ ಒಳಪಟ್ಟಿಲ್ಲ. ಹೀಗಾಗಿ ಎಲ್ಲೇ ಒಂದ್ ಕಡೆ ಫೈರ್ ಸಂಸ್ಥೆಯ ಸದಸ್ಯರು ಒಂದ್ ಕಡೆ ಅಸಮಾಧಾನ ಹೊರಹಾಕ್ತಿದ್ದಾರೆ. ಈ ಒಂದು ವಿಚಾರಕ್ಕೆ ನಮ್ ಜೊತೆ ಈಗ ನಟ ಚೇತನ್ ಮತ್ತು ಫೈರ್ ಸಂಸ್ಥೆ ಸದಸ್ಯರಿದ್ದಾರೆ, ಅವನ್ನೇ ಮಾತಾಡ್ಸೋಣ. ಸರ್, ಇನ್ನು ಐದ್ ತಿಂಗಳಾಯ್ತು, ಒಂದ್ ಕಡೆ ಸಿಎಂಗೆ ಮನವಿ ಮಾಡಿದ್ರಿ, ಒಂದ್ ಕಡೆ ಫಿಲಿಂ ಚೇಂಬರ್ಗೆ ಮನವಿ ಮಾಡಿದ್ರಿ, ಮತ್ತೊಂದ್ ಕಡೆ ಮಯ ಮಕ್ಕಳ ಮಹಿಳಾ ಆಯೋಗ ಸಹ ಬಂದು ಸಭೆ ಮಾಡಿತ್ತು, ಸಭೆ ಆದ್ಮೇಲೆ ಫಾಸ್ಟ್ ಕಮಿಟಿ ಮಾಡಿ ಅಂತ ಸೂಚನೆ ನೀಡಿತ್ತು. ಬಟ್ ಎಲೆಕ್ಷನ್ ಕಾರಣ ಹೇಳಿ ಮಾಡಕ್ಕಾಗಲ್ಲ. ಈಗ ಎಲೆಕ್ಷನ್ ಆಗಿದೆ, ಕಮಿಟಿ ರಚನೆ ಆಗಿದೆ, ಏನ್ ಸರ್ ಇನ್ನೂ ಕಮಿಟಿ ಯಾಕೆ ಆಗ್ತಿಲ್ಲ ಅಂತ?
ಇಲ್ಲ, ಇಲ್ಲೇನೋ ಒಂದು ರೀತಿಯಲ್ಲಿ ಮೀನಮೇಷ ಎಣಿಸ್ತಾ ಇದ್ದೀರಾ ಅಂತ ನನಗನ್ಸ್ತಾ ಇದೆ. ಮೊದಲನೇದಾಗಿ ನಾವು ಏನು ಒಂದು ಫೈರ್ ಇಂದ ಇಲ್ಲಿ ಹೇಮಾ ಕಮಿಟಿ ರಿಪೋರ್ಟ್ ಆಗಬೇಕು ಅಂತ ಸಿ ಎಂಗೆ ಹೇಳಿದ್ವಿ, ಅದನ್ನು Lakshmi Hebbalkar ಅವರು ಬೆಂಬಲಿಸಿದ್ರು. ಸೊ ನಮಗೆ ಇವಾಗ ಏನು ಒಂದು Film Chamber ಅನ್ನೋದು ನಮಗೆ ಸ್ಪಂದಿಸ್ತಾ ಇಲ್ಲ. ಒಂದು ಅಡ್ಗೋಡೆ ಮೇಲೆ ದೀಪ ಇಟ್ಟಿದ್ದಾರೆ, ಅದು ಯಾರೇ ಇರ್ಬೋದು, ಅವರು ಬೇರೆ ಬೇರೆ ಎಲೆಕ್ಷನ್ಗೋಸ್ಕರ ಇಟ್ಬಿಟ್ಟು ನೆಪ ಕೊಟ್ಬಿಟ್ಟು ಇವಾಗ ಮಾಡ್ತಿಲ್ಲ. ನಾವು ಇವಾಗ Lakshmi Hebbalkar ಅವ್ರ ಹತ್ರ ಹೋಗಿ ಮಾತಾಡ್ಬಿಟ್ಟು ಇದನ್ನ ಯಾವ ತರ ನಾವು ಕ್ರಮ ತಗೋಬಹುದು, ಯಾವ ತರ I C C implement ಮಾಡ್ಬೋದು, ಯಾವ ತರ ಹೇಮಾ ಕಮಿಟಿ ರಿಪೋರ್ಟ್ ತರ್ಬೋದು ಅಂತೆಲ್ಲ ಪ್ಲಾನ್ ಮಾಡ್ತಾ ಇದೀವಿ. ಅವ್ರು ಇವಾಗ ಬೆಳಗಾವಿನಲ್ಲಿದ್ದಾರೆ, ನಾವು ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರಿಗೆ ಬೆಳಗಾವಿಯಿಂದ ಅವರು ಬಂದ ಮೇಲೆ ಫಸ್ಟ್ ವೀಕ್ ಆಫ್ ಜಾನ್ವರಿ ನಾವು ಪ್ಲಾನ್ ಮಾಡ್ತಾ ಇದೀವಿ.
ಸರ್, ಈಗ ಈ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಇದೆ ಫಾಸ್ಟ್ ಕಮಿಟಿ ವಿಚಾರವಾಗಿ, ಒಂದ್ ಕಡೆ ಮಹಿಳಾ ಆಯೋಗ ಸಹ ಫಿಲಿಂ ಚೇಂಬರ್ಗೆ ಸೂಚನೆ ಸಹ ನೀಡಿದೆ. ಬಟ್ ಯಾಕೆ ಸರ್ ಎಲೆಕ್ಷನ್ ಮುಗೀತು, ಈ ಹಿಂದೆ ಅಧ್ಯಕ್ಷರು ಎಲೆಕ್ಷನ್ ಇದೆ ಏನ್ ಮಾಡಕ್ಕಾಗಲ್ಲ ಅಂತ ಹೇಳಿದ್ರು, ಈಗ ಎಲೆಕ್ಷನ್ ಮುಗೀತು, ಕಮಿಟಿ ರಚನೆ ಆಗಿದೆ, ಯಾಕೆ ಸರ್ ಕಾಣದ ಕೈಗಳು ಇದರಿಂದ ಏನಾದ್ರು ಇದೆನಾ ಅಂತ?
ಇದೇನ್ ಕಾಣದ ಕೈಗಳಲ್ಲ, ಕಾಣೋ ಕೈಗಳೇ ಇದೆ ಇದರಲ್ಲಿ. ಇದರಲ್ಲಿ ಎಲ್ಲರಿಗೂ ಯಾರ್ಯಾರು ಏನೇನ್ ಮಾಡ್ತಾ ಇದ್ದಾರೆ ಪ್ರತಿಯೊಬ್ಬರು ಗೊತ್ತಿದೆ. ನಾವು ಇವಾಗ ಅದು ಗಂಡಸರು ಆಗಿರ್ಬೋದು, ಕೆಲವು ಮಹಿಳೆಯರು ಆಗಿರ್ಬೋದು, ನಮ್ಗೇನಂದ್ರೆ ಯಾರು ನಮಗೆ ಯಾರಿಂದ ನಮಗೆ ಸಮಸ್ಯೆ ಆಗ್ತಿದ್ಯೋ ಅವರೇ ಅವರನ್ನೇ ಪ್ರಶ್ನೆ ಮಾಡ್ಕೊಳ್ಳೋದು ಬಹಳ ಹಿಂದೇಟಾಗ್ತಾರೆ. ನಮ್ಗೆ ಇವತ್ತಿನ ಎಷ್ಟೋ ವರ್ಷದ ಹೋರಾಟಗಳು, ಇವಾಗ ಸರ್ಕಾರನೇ ಲೋಕಪಾಲ್ ಹಾಕ್ಬೇಕು ಅಂತ ದೊಡ್ಡ ಕ್ರಾಂತಿನೇ ಆಯ್ತು ಎರಡ್ ಸಾವಿರದ ಹನ್ನೊಂದರಲ್ಲಿ. ಅವ್ರ ಮೇಲೆ ಅವರೇ ಕ್ರಮ ತಗೊಳ್ಳೋದು. ಇವಾಗ ಪೊಲೀಸರು ತಪ್ಪು ಮಾಡಿದ್ರೆ ಪೊಲೀಸರಿಂದನೇ ತಪ್ಪು ಸರಿಪಡಿಸ್ಬೇಕು ಅಂದ್ರೆ ನಾವು ನಿರೀಕ್ಷೆ ಮಾಡೋದು ಕಷ್ಟ. ಸೊ Film Chamber ಮತ್ತೆ ಯಾವ್ದಾದ್ರು ವೆಸ್ಟೆಡ್ ಇಂಟ್ರೆಸ್ಟ್, ದೊಡ್ಡ ದೊಡ್ಡ ಶಕ್ತಿಗಳು ಅವ್ರ ಮೇಲೆ ಅವರೇ ಒಂದು I C C ಹಾಕ್ಬಿಟ್ಟು ಅಂಥವ್ರಲ್ಲಿ ಇರೋರನ್ನೇ ಪ್ರಶ್ನೆ ಮಾಡ್ಬೇಕು ಅಂದ್ರೆ ನಮಗೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರೆ. ಅದು ಒಂದು ರೀತಿ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ. ಸೊ ನಾವು ಇವತ್ತಿನ ದಿನ ಅವರಿಂದ ಕಾನ್ಫಿಡೆನ್ಸ್ ಅವರಿಂದ ನಿರೀಕ್ಷೆ ಪಡೆದು ಎಲ್ಲ ಬಿಟ್ಬಿಟ್ಟಿದೀವಿ. ನಾವು ಸೀದಾ Lakshmi Hebbalkar ಗೆ ಹೋಗಿ ನಾವು ಒಂದ್ ರೀತಿ ಸರ್ಕಾರದಿಂದ ಮತ್ತೆ ಮಹಿಳಾ ಆಯೋಗದಿಂದ ಅವರಿಂದನೇ ಮಾಡಿಸ್ತೀವಿ. Because ನಮಗೆ ಕಾನ್ಫಿಡೆನ್ಸ್ ಫಿಲ್ಮ್ ಚೇಂಬರ್ನಲ್ಲಿ ಇಲ್ಲ. ಧನ್ಯವಾದಗಳು.
ಎಸ್ ಸರ್, ಇದಿಷ್ಟು ನಟ ಚೇತನ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಮಹೇಶ್ ಬಿ ಜೊತೆ ವೀರೇಶ್, republic Kannada, ಬೆಂಗಳೂರು.
Sandalwood ನಲ್ಲಿ ಲೈಂಗಿಕ ದೌರ್ಜನ್ಯದ ಆರೋಪ ಕೇಳಿ ಬಂದಿದೆ. ಲೈಂಗಿಕ ದೌರ್ಜನ್ಯದ ವಿರುದ್ಧ ಫೈರ್ ಸಂಸ್ಥೆ ಹೋರಾಟ ಮಾಡ್ತಾ ಇದೆ. ಚುನಾವಣೆ ಆಗಿ ಅಧ್ಯಕ್ಷ ನೇಮಕ ಆದ್ರೂ ಕೂಡ ಇನ್ನೂ ತನಕ ಕಮಿಟಿ ರಚನೆಯಾಗಿಲ್ಲ. ಚಲನಚಿತ್ರ ವಾಣಿಜ್ಯ ಮಂಡಳಿ ವಿರುದ್ಧ ಸದಸ್ಯರು ಸಿಡಿದೆದ್ದಿದ್ದಾರೆ. ಸಮಿತಿ ಆಗೋ ತನಕ ನಮ್ಮ ಹೋರಾಟ ಮುಂದುವರಿಯುತ್ತೆ ಅಂತ ಸದಸ್ಯರು ಕೂಡ ಹೇಳ್ತಾ ಇದ್ದಾರೆ. ನಾವು ಗಮನಿಸಬೇಕು, ಈ ಹಿಂದೆ ಒಂದು ಕಮಿಟಿ ರಚನೆ ಆಗಲೇಬೇಕು ಅನ್ನೋ ನಿಟ್ಟಿನಲ್ಲಿ ಸಿಎಂ ಸಿದ್ದರಾಮಯ್ಯನವರಿಗೆ ಹಲವರು ಒಂದು ಪತ್ರವನ್ನ ಬರೆದಿದ್ರು. ಅದನ್ನ ಕನ್ಸಿಡರ್ ಮಾಡಿ ಸಿಎಂ ಸಿದ್ದರಾಮಯ್ಯನವರು ಕಮಿಟಿ ರಚನೆ ಆಗಬೇಕು ಅಂತ ಕೂಡ ಹೇಳಿದ್ದಾರೆ. ಕಾರಣ ಇಷ್ಟೇ, Sandalwood ನಲ್ಲೂ ಕೂಡ ಕಾಸ್ಟಿಂಗ್ ಕೌಚ್ ತಲೆ ಎತ್ತಿದೆ ಅಂತ. ಬರೀ ಒಂದು ವರ್ಗ ಮಾತ್ರ ಅಲ್ಲ, ಅಥವಾ ಹೀರೋ ಹೀರೋಯಿನ್ ಅಂತ ನೋಡ್ಬೇಡಿ ನೀವು, ಪ್ರತಿಯೊಂದು ವಲಯದಲ್ಲೂ ಕೂಡ ಕೆಲಸ ಮಾಡೋರ್ಗೆ ಅದರಿಂದ ಸಮಸ್ಯೆ ಆಗ್ತಾ ಇದೆ. ಅದನ್ನ ತಡೆಗಟ್ಟೋ ನಿಟ್ಟಿನಲ್ಲಿ ಒಂದು ಕಮಿಟಿ ರಚನೆ ಆದ್ರೆ ಒಳ್ಳೆಯದು ಅನ್ನೋ ರೀತಿಯಲ್ಲಿ ಪತ್ರ ಬರೆದಿದ್ರು. ಬಟ್ ಇಲ್ಲಿ ತನಕ ಯಾಕೆ ಕಮಿಟಿ ರಚನೆ ಆಗಿಲ್ಲ ಅನ್ನೋದೇ ಪ್ರಶ್ನೆ.
ಹೇಮಾ ಕಮಿಟಿ ರಿಪೋರ್ಟ್ ತರ್ಬೋದು ಅಂತ
ಫೈರ್ ಸಂಸ್ಥೆದವರು ಸಿಎಂಗೆ ಮನವಿ ಮಾಡಿದ್ರು, ಮಹಿಳಾ ಆಯೋಗಕ್ಕೆ ಮನವಿ ಮಾಡಿದ್ರು. ಮಹಿಳಾ ಆಯೋಗ ಸಹ ಏನು ಆ ಫಿಲಿಂ ಚೇಂಬರ್ಗೆ ಒಂದು ಸಭೆ ಮಾಡಿ ಫಾಸ್ಟ್ ಕಮಿಟಿ ಮಾಡಂತೆ ಒಂದ್ ಕಡೆ ಸೂಚನೆ ಸಹ ನೀಡಿತ್ತು. ಬಟ್ ಇದೀಗ ಯಾವುದೂ ಕಮಿಟಿ ಆಗಿಲ್ಲ, ಇದರ ಬಗ್ಗೆ ತನಿಖೆಗೆ ಒಳಪಟ್ಟಿಲ್ಲ. ಹೀಗಾಗಿ ಎಲ್ಲ ಒಂದ್ ಕಡೆ ಫೈರ್ ಸಂಸ್ಥೆಯ ಸದಸ್ಯರು ಒಂದ್ ಕಡೆ ಅಸಮಾಧಾನ ಹೊರಹಾಕ್ತಿದ್ದಾರೆ. ಈ ಒಂದು ವಿಚಾರಕ್ಕೆ ನಮ್ ಜೊತೆ ಈಗ ನಟ ಚೇತನ್ ಮತ್ತು ಫೈರ್ ಸಂಸ್ಥೆಯ ಸದಸ್ಯರಿದ್ದಾರೆ, ಅವನ್ನೇ ಮಾತಾಡ್ಸೋಣ. ಸರ್, ಇನ್ನು ಐದ್ ತಿಂಗಳಾಯ್ತು, ಒಂದ್ ಕಡೆ ಸಿಎಂಗೆ ಮನವಿ ಮಾಡಿದ್ರಿ, ಒಂದ್ ಕಡೆ ಫಿಲಿಂ ಚೇಂಬರ್ಗೆ ಮನವಿ ಮಾಡಿದ್ರಿ, ಮತ್ತೊಂದ್ ಕಡೆ ಮಯ ಮಕ್ಕಳ ಮಹಿಳಾ ಆಯೋಗ ಸಹ ಬಂದು ಸಭೆ ಮಾಡಿತು, ಸಭೆ ಆದ್ಮೇಲೆ ಫಾಸ್ಟ್ ಕಮಿಟಿ ಮಾಡಿ ಅಂತ ಸೂಚನೆ ನೀಡಿತ್ತು. ಬಟ್ ಎಲೆಕ್ಷನ್ ಕಾರಣ ಹೇಳಿ ಮಾಡಕ್ಕಾಗಲ್ಲ. ಈಗ ಎಲೆಕ್ಷನ್ ಆಗಿದೆ, ಕಮಿಟಿ ರಚನೆ ಆಗಿದೆ, ಏನ್ ಸರ್ ಇನ್ನೂ ಕಮಿಟಿ ಯಾಕೆ ಆಗ್ತಿಲ್ಲ ಅಂತ?
ಇಲ್ಲ, ಇಲ್ಲೇನೋ ಒಂದು ರೀತಿಯಲ್ಲಿ ಮೀನಮೇಷ ಎಣಿಸ್ತಾ ಇದ್ದೀರಾ ಅಂತ ನನಗನ್ಸ್ತಾ ಇದೆ. ಮೊದಲನೇದಾಗಿ ನಾವು ಏನು ಒಂದು ಫೈರ್ ಇಂದ ಇಲ್ಲಿ ಹೇಮಾ ಕಮಿಟಿ ರಿಪೋರ್ಟ್ ಆಗಬೇಕು ಅಂತ ಸಿ ಎಂ ಹೇಳಿದ್ವಿ, ಅದನ್ನು Lakshmi Hebbalkar ಅವರು ಬೆಂಬಲಿಸಿದ್ರು. ಸೊ ನಮಗೆ ಇವಾಗ ಏನು ಒಂದು Film Chamber ಅನ್ನೋದು ನಮಗೆ ಸ್ಪಂದಿಸ್ತಾ ಇಲ್ಲ. ಒಂದು ಅಡ್ಗೋಡೆ ಮೇಲೆ ದೀಪ ಇಟ್ಟಿದ್ದಾರೆ, ಅದು ಯಾರೇ ಇರ್ಬೋದು, ಅವರು ಬೇರೆ ಬೇರೆ ಎಲೆಕ್ಷನ್ಗೋಸ್ಕರ ಇಟ್ಬಿಟ್ಟು ನೆಪ ಕೊಟ್ಬಿಟ್ಟು ಇವಾಗ ಮಾಡ್ತಿಲ್ಲ. ನಾವು ಇವಾಗ Lakshmi Hebbalkar ಅವ್ರ ಹತ್ರ ಹೋಗಿ ಮಾತಾಡ್ಬಿಟ್ಟು ಇದನ್ನ ಯಾವ ತರ ನಾವು ಕ್ರಮ ತಗೋಬಹುದು, ಯಾವ ತರ I C C implement ಮಾಡ್ಬೋದು, ಯಾವ ತರ ಹೇಮಾ ಕಮಿಟಿ ರಿಪೋರ್ಟ್ ತರ್ಬೋದು ಅಂತೆಲ್ಲ ಪ್ಲಾನ್ ಮಾಡ್ತಾ ಇದೀವಿ. ಅವ್ರು ಇವಾಗ ಬೆಳಗಾವಿನಲ್ಲಿದ್ದಾರೆ. ನಾವು ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರಿಗೆ ಬೆಳಗಾವಿಯಿಂದ ಅವರು ಬಂದ ಮೇಲೆ ಫಸ್ಟ್ ವೀಕ್ ಆಫ್ ಜಾನ್ವರಿ ನಾವು ಪ್ಲಾನ್ ಮಾಡ್ತಾ ಇದೀವಿ.
ಸರ್, ಈಗ ಈ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಇದೆ ಫಾಸ್ಟ್ ಕಮಿಟಿ ವಿಚಾರವಾಗಿ, ಒಂದ್ ಕಡೆ ಮಹಿಳಾ ಆಯೋಗ ಸಹ ಫಿಲಿಂ ಚೇಂಬರ್ಗೆ ಸೂಚನೆ ಸಹ ನೀಡಿದೆ. ಬಟ್ ಯಾಕೆ ಸರ್ ಎಲೆಕ್ಷನ್ ಮುಗೀತು, ಈ ಹಿಂದೆ ಅಧ್ಯಕ್ಷರು ಎಲೆಕ್ಷನ್ ಇದೆ ಏನ್ ಮಾಡಕ್ಕಾಗಲ್ಲ ಅಂತ ಹೇಳಿದ್ರು, ಈಗ ಎಲೆಕ್ಷನ್ ಮುಗೀತು, ಕಮಿಟಿ ರಚನೆ ಆಗಿದೆ, ಯಾಕೆ ಸರ್ ಕಾಣದ ಕೈಗಳು ಇದರಿಂದ ಏನಾದ್ರು ಇದೆನಾ ಅಂತ?
ಇದೇನ್ ಕಾಣದ ಕೈಗಳಲ್ಲ, ಕಾಣೋ ಕೈಗಳೇ ಇದೆ ಇದರಲ್ಲಿ. ಇದರಲ್ಲಿ ಎಲ್ಲರಿಗೂ ಯಾರ್ಯಾರು ಏನೇನ್ ಮಾಡ್ತಾ ಇದ್ದಾರೆ ಪ್ರತಿಯೊಬ್ಬರು ಗೊತ್ತಿದೆ. ನಾವು ಇವಾಗ ಅದು ಗಂಡಸರು ಆಗಿರ್ಬೋದು, ಕೆಲವು ಮಹಿಳೆಯರು ಆಗಿರ್ಬೋದು. ನಮ್ಗೇನಂದ್ರೆ ಯಾರು ನಮಗೆ ಯಾರಿಂದ ನಮಗೆ ಸಮಸ್ಯೆ ಆಗ್ತಿದ್ಯೋ ಅವರೇ ಅವರನ್ನೇ ಪ್ರಶ್ನೆ ಮಾಡ್ಕೊಳ್ಳೋದು ಬಹಳ ಹಿಂದೇಟಾಗ್ತಾರೆ. ನಮ್ಗೆ ಇವತ್ತಿನ ಎಷ್ಟೋ ವರ್ಷದ ಹೋರಾಟಗಳು, ಇವಾಗ ಸರ್ಕಾರನೇ ಲೋಕಪಾಲ್ ಹಾಕ್ಬೇಕು ಅಂತ ದೊಡ್ಡ ಕ್ರಾಂತಿನೇ ಆಯ್ತು ಎರಡ್ ಸಾವಿರದ ಹನ್ನೊಂದರಲ್ಲಿ. ಅವ್ರ ಮೇಲೆ ಅವರೇ ಕ್ರಮ ತಗೊಳ್ಳೋದು. ಇವಾಗ ಪೊಲೀಸರು ತಪ್ಪು ಮಾಡಿದ್ರೆ ಪೊಲೀಸರಿಂದನೇ ತಪ್ಪು ಸರಿಪಡಿಸ್ಬೇಕು ಅಂದ್ರೆ ನಾವು ನಿರೀಕ್ಷೆ ಮಾಡೋದು ಕಷ್ಟ. ಸೊ Film Chamber ಮತ್ತೆ ಯಾವ್ದಾದ್ರು ವೆಸ್ಟೆಡ್ ಇಂಟ್ರೆಸ್ಟ್, ದೊಡ್ಡ ದೊಡ್ಡ ಶಕ್ತಿಗಳು ಅವ್ರ ಮೇಲೆ ಅವರೇ ಒಂದು I C C ಹಾಕ್ಬಿಟ್ಟು ಅಂಥವ್ರಲ್ಲಿ ಇರೋರನ್ನೇ ಪ್ರಶ್ನೆ ಮಾಡಬೇಕು ಅಂದ್ರೆ ನಮಗೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರೆ. ಅದು ಒಂದು ರೀತಿ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ. ಸೊ ನಾವು ಇವತ್ತಿನ ದಿನ ಅವರಿಂದ ಕಾನ್ಫಿಡೆನ್ಸು, ಅವರಿಂದ ನಿರೀಕ್ಷೆ ಪಡೆದು ಎಲ್ಲ ಬಿಟ್ಬಿಟ್ಟಿದೀವಿ. ನಾವು ಸೀತಾ Lakshmi Hebbalkar ಗೆ ಹೋಗಿ ನಾವು ಒಂದು ರೀತಿ ಸರ್ಕಾರದಿಂದ ಮತ್ತೆ ಮಹಿಳಾ ಆಯೋಗದಿಂದ ಅವರಿಂದನೇ ಮಾಡಿಸ್ತೀವಿ. Because ನಮಗೆ ಕಾನ್ಫಿಡೆನ್ಸ್ ಫಿಲ್ಮ್ ಚೇಂಬರ್ನಲ್ಲಿ ಇಲ್ಲ. ಧನ್ಯವಾದಗಳು.
ಎಸ್, ಇದಿಷ್ಟು ನಟ ಚೇತನ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಮಹೇಶ್ ಬಿ ಜೊತೆ ವೀರೇಶ್, republic Kannada, ಬೆಂಗಳೂರು.
Sandalwood ನಲ್ಲಿ ಲೈಂಗಿಕ ದೌರ್ಜನ್ಯದ ಆರೋಪ ಕೇಳಿಬಂದಿದೆ. ಲೈಂಗಿಕ ದೌರ್ಜನ್ಯದ ವಿರುದ್ಧ ಫೈರ್ ಸಂಸ್ಥೆ ಹೋರಾಟ ಮಾಡ್ತಾ ಇದೆ. ಚುನಾವಣೆ ಆಗಿ ಅಧ್ಯಕ್ಷ ನೇಮಕ ಆದ್ರೂ ಕೂಡ ಇನ್ನೂ ತನಕ ಕಮಿಟಿ ರಚನೆಯಾಗಿಲ್ಲ. ಚಲನಚಿತ್ರ ವಾಣಿಜ್ಯ ಮಂಡಳಿ ವಿರುದ್ಧ ಸದಸ್ಯರು ಸಿಡಿದೆದ್ದಿದ್ದಾರೆ. ಸಮಿತಿ ಆಗೋ ತನಕ ನಮ್ಮ ಹೋರಾಟ ಮುಂದುವರಿಯುತ್ತೆ ಅಂತ ಸದಸ್ಯರು ಕೂಡ ಹೇಳ್ತಾ ಇದ್ದಾರೆ. ನಾವು ಗಮನಿಸಬೇಕು, ಈ ಹಿಂದೆ ಒಂದು ಕಮಿಟಿ ರಚನೆ ಆಗಲೇಬೇಕು ಅನ್ನೋ ನಿಟ್ಟಿನಲ್ಲಿ ಸಿಎಂ ಸಿದ್ದರಾಮಯ್ಯನವರಿಗೆ ಹಲವರು ಒಂದು ಪತ್ರವನ್ನ ಬರೆದಿದ್ರು. ಅದನ್ನ ಕನ್ಸಿಡರ್ ಮಾಡಿ ಸಿಎಂ ಸಿದ್ದರಾಮಯ್ಯನವರು ಕಮಿಟಿ ರಚನೆ ಆಗಬೇಕು ಅಂತ ಕೂಡ ಹೇಳಿದ್ದಾರೆ. ಕಾರಣ ಇಷ್ಟೇ, Sandalwood ನಲ್ಲೂ ಕೂಡ ಕಾಸ್ಟಿಂಗ್ ಕೌಚ್ ತಲೆ ಎತ್ತಿದೆ ಅಂತ. ಬರೀ ಒಂದು ವರ್ಗ ಮಾತ್ರ ಅಲ್ಲ, ಅಥವಾ ಹೀರೋ ಹೀರೋಯಿನ್ ಅಂತ ನೋಡ್ಬೇಡಿ ನೀವು, ಪ್ರತಿಯೊಂದು ವಲಯದಲ್ಲೂ ಕೂಡ ಕೆಲಸ ಮಾಡೋರ್ಗೆ ಅದರಿಂದ ಸಮಸ್ಯೆ ಆಗ್ತಾ ಇದೆ. ಅದನ್ನ ತಡೆಗಟ್ಟೋ ನಿಟ್ಟಿನಲ್ಲಿ ಒಂದು ಕಮಿಟಿ ರಚನೆ ಆದ್ರೆ ಒಳ್ಳೆಯದು ಅನ್ನೋ ರೀತಿಯಲ್ಲಿ ಪತ್ರ ಬರೆದಿದ್ರು. ಬಟ್ ಇಲ್ಲಿ ತನಕ ಯಾಕೆ ಕಮಿಟಿ ರಚನೆ ಆಗಿಲ್ಲ ಅನ್ನೋದೇ ಪ್ರಶ್ನೆ.